ನನ್ನ ಹೀರೋ ಯಾರು ಅಂದರೆ ಅಫ್ಕೋರ್ಸ್ ನನ್ನ ತಂದೆ.
ಅಪ್ಪ, I love you ಪಾ.
ಚಿಕ್ಕ ವಯಸ್ಸಿಂದ ಏನೇ ಅನ್ಯಾಯ ಆಗ್ತಿದ್ರು ಸುಮ್ಮನೆ ಇರ್ತಿರ್ಲಿಲ್ಲ, ಪ್ರತಿಭಟನೆ ಮಾಡಿಕೊಂಡೆ ನಾನು ಸಹ ಬೆಳೆದಿದ್ದು.
ಹ್ಮ್ ಹ್ಮ್ ಹ್ಮ್
ನಾವು ಮಹಿಳೆಯರು ಐವತ್ತು ಪರ್ಸೆಂಟ್ ಇದ್ದೀವಿ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ. ಆದರೆ ನಮ್ಮನ್ನು ಪ್ರತಿನಿಧಿಸೋರು ನಾಲ್ಕೈದೇ ಜನ ಅಲ್ವಾ ಇರೋದು. ಅಂತ ಟಿ ವಿ ಆನ್ ಮಾಡಿದ್ರೆ ಕೊಲೆ, ರೇಪು, ಈ ಬಡತನ, ತಾರತಮ್ಯ, ಪುರುಷ ಪ್ರಧಾನ ಸಮಾಜ, ಏನಾದರೂ ಒಂದು ಅನ್ಯಾಯ ಆದರೆ ನಾವು ಅದ್ರ ಬಗ್ಗೆ ಖಂಡಿಸ್ಲಿಲ್ಲ, ಮಾತಾಡಲಿಲ್ಲ, ಪ್ರತಿಭಟನೆ ಮಾಡಲಿಲ್ಲ ಅಂದರೆ ನಾವು ಮನುಷ್ಯರಾಗಿ ಏನು ಪ್ರಯೋಜನ?
ಗ್ಯಾರಂಟಿಗಳು ಘೋಷಣೆ ಆದಾಗ ಫಸ್ಟ್ ಜಾರಿಯಾಗಿದೆ ಶಕ್ತಿ ಯೋಜನೆ, ಹೆಣ್ಮಕ್ಳಿಗೆ ಫ್ರೀ ಬಸ್ಸು.
ಹೌದು ಹೌದು
ಸೊ ನಿಮ್ಮ ತಂದೆ ರಾಮಲಿಂಗ ರೆಡ್ಡಿ ಸರು ಸಾರಿಗೆ ಸಚಿವರು ಮೇಡಮ್, ಅದ್ರ ಬಗ್ಗೆ ಹೇಳೋದಾದ್ರೆ ಎಷ್ಟು ಖುಷಿ ಆಗುತ್ತೆ ನಿಮ್ಗೆ?
ಹೌದು, ಖಂಡಿತ ನನಗೆ ಭಾಳ ಸಂತೋಷ ಆಗುತ್ತೆ.
<laughs>
ಯಾಕಂದರೆ ತಮಗೆ ಗೊತ್ತಿದೆ, ನನ್ನ ಹೀರೋ ಯಾರು ಅಂದರೆ ಅಫ್ಕೋರ್ಸ್ ನಮ್ಮ ನನ್ನ ತಂದೆ. ನಮ್ಗೆಲ್ರಿಗೂ ಅಷ್ಟೇ ನಮ್ಮ ತಂದೆ ತಾಯಿ ಅಂದರೆ ನನಗೆ ಅವರು ನನ್ನ ತಂದೆ ತಾಯಿನೇ ಅಲ್ಲ, ನಿಜವಾಗ್ಲೂ ದೇವರು ಭೂಲೋಕದಲ್ಲಿ ದೇವರಿದ್ದಾರೆ ಅಂದರೆ ಅದು ನನ್ನ ತಂದೆ ತಾಯಿ.
ಎಸ್.
ನಾನು ನನಗೆ ಯಾಕೆ ಬಹಳ ತಂದೆ ತಾಯಿ ಬಗ್ಗೆ ಮಾತಾಡಿದಾಗ ನಂಗೆ ಯಾಕೆ ಎಷ್ಟು ಇಮೋಷ್ನಲ್ ಆಗ್ತೀನಿ ಅಂದರೆ, ನೋಡಿ ಎಲ್ರೂ ಅವರು ಎಷ್ಟು ಜನ ಮಕ್ಕಳನ್ನ ಅವರು ಹೆಣ್ಮಕ್ಳನ್ನ ಅವರು ರಾಜಕೀಯಕ್ಕೆ ಅಲೌ ಮಾಡ್ತಾರೆ, ಬಿಡ್ತಾರೆ.
ಹ್ಮ್
ನ ನಿಜ ಹೇಳಬೇಕು ಅಂದರೆ ನಮ್ಮ ತಂದೆ ತಾಯಿಯವ್ರಿಗೂ ಇಷ್ಟ ಇರಲಿಲ್ಲ. ಅಯ್ಯೋ ರಾಜಕೀಯ ರಾಜಕಾರಣ ತುಂಬ ಒಂಥರ ಇದಾಗೋಗಿದೆ, ನಮ್ಮ ಕಾಲದಲ್ಲಿ ಪರವಾಗಿಲ್ಲ, ಬಟ್ ಈಗ ತುಂಬ ಒಂಥರ ಇದು, ಅದಕ್ಕೆ ಯಾಕೆ ಅಂತ ಚೆನ್ನಾಗಿ ಓದಿದ್ಯಾ, ಒಳ್ಳೆ ಕೆಲಸ ಅದು ಇದು ಇಲ್ಲ.
ಹ್ಮ್
ನನಗೆ ಚಿಕ್ಕ ವಯಸ್ಸಿಂದ ಏನೇ ಅನ್ಯಾಯ ಆಗ್ತಿದ್ರು ಸುಮ್ಮನೆ ಇರ್ತಿರ್ಲಿಲ್ಲ, ಪ್ರತಿಭಟನೆ ಮಾಡಿಕೊಂಡೆ ನಾನು ಸಹ ಬೆಳೆದಿದ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ತಾಯಿನೂ ಅದೇ ರೀತಿ ನನಗೆ ಸಪೋರ್ಟ್ ಮಾಡಿದ್ರು.
ಯಾ
ಸೊ ಪ್ರಾಣಿಗಳಿಂದ ಹಿಡ್ಕೊಂಡು ಪರಿಸರ ಇರ್ಬೋದು, ಆಮೇಲೆ ಮಾನವ ಹಕ್ಕು, L G B T issues, ಆಮೇಲೆ ನನಗೂ ಅನ್ನಿಸ್ತು ಬಹಳ ವರ್ಷ ಆದಮೇಲೆ ನಾವು ಮಹಿಳೆಯರು ಐವತ್ತು ಪರ್ಸೆಂಟ್ ಇದ್ದೀವಿ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ. ಆದರೆ ನಮ್ಮನ್ನು ಪ್ರತಿನಿಧಿಸೋರು ಒಂದು ನಾಲ್ಕೈದೇ ಜನ ಅಲ್ವಾ ಇರೋದು ಅಂತ. ನಾವು ಐವತ್ತು ಪರ್ಸೆಂಟ್ ಇದ್ದರೆ ಅಟ್ಲೀಸ್ಟ್ ಒಂದು ಇಪ್ಪತ್ತು ಮೂವತ್ತು ಇರಬೇಕು ಪರ್ಸೆಂಟೇಜು.
ಹ್ಮ್ ಹ್ಮ್
ಯಾಕಂದರೆ ನೋಡಿ, ನಾವು ನಮ್ಮ ಸಮಸ್ಯೆಗಳು ಬೇರೆ ಇರುತ್ತೆ, ನಮ್ಮ ಅನುಭವಗಳು ಬೇರೆ ಇರುತ್ತೆ. ನಾವು ಮಹಿಳೆಯರ ಮೇಲೆ ಎಷ್ಟೊಂದು ನೋಡಿ, ಇದು ಲೈಂಗಿಕವಾಗಿರಲಿ, ಏನು ಬೇರೆ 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 ಸಮಸ್ಯೆಗಳಿದೆ, ಅದನ್ನು ಹೋಗಿ ಸದನದಲ್ಲಿರ್ಬೋದು, ಅಸೆಂಬ್ಲಿಗಳಿರ್ಬೋದು ಮಾತಾಡಬೇಕು. ಹಾಗಾಗಿ ಆಮೇಲೆ ನನಗೂ ಅಂದ್ಕೊಂಡೆ, ಯುವಕರು, ಮಹಿಳೆಯರು ಇನ್ನೂ ಹೆಚ್ಚು ಬರಬೇಕು, ನಾನು ಒಬ್ಬ ಜನಪ್ರತಿನಿಧಿಯಾಗಿ ಇನ್ನೂ ಹೆಚ್ಚು ಜನರಿಗೆ ಸೇವೆ ಮಾಡ್ಬೋದು ಅಂತ ನಾನು ಸಹ ರಾಜಕೀಯಕ್ಕೆ ಬಂದೆ.
ಹ್ಮ್ ಹ್ಮ್
ಸುಮಾರು ವರ್ಷ ನೋಡಿದ್ರು, ನೋಡು ನೀನು, ನಿನಗೇನೋ ಸ್ಪೆಷಲ್ ಅಟೆನ್ಷನ್ ಏನೋ ಸಿಗಲ್ಲ, ಹೋಗು ಕೆಲಸ ಮಾಡು, ಯೂತ್ ಕಾಂಗ್ರೆಸ್ ಇದೆ, ಮಹಿಳಾ ಕಾಂಗ್ರೆಸ್ ಇದೆ, ಕೆಲಸ ಮಾಡು, ಎಲ್ಲ ನಮ್ಮ ಪಕ್ಷದ ಹಿರಿಯರು ಎಲ್ಲರೂ ಒಪ್ಕೊಂಡ್ರೆ ನಿಂಗೆ ಟಿಕೆಟ್ ಸಿಕ್ಕಿದ್ರೆ ಒಳ್ಳೇದು ಅಂತ.
<laughs> ಹ್ಮ್ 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 ಚಿಕ್ಕ ವಯಸ್ಸಿಗೆ ಎಮ್ ಎಲ್ ಎ ಆದ್ರಿ.
ಸೊ ನನ್ನ ಸೌಭಾಗ್ಯ, ನಮ್ಮ ಪಕ್ಷ, ಹೌದು, ನಮ್ಮ ಪಕ್ಷದ ಎಲ್ಲ ಹಿರಿಯರು, ಎಲ್ಲ ಕಾರ್ಯಕರ್ತರು, ಅವರಿಂದ ನನಗೆ ಟಿಕೆಟು ಸಿಕ್ತು, ಶಾಸಕಿ ಸಹ ಆದೆ.
ಹ್ಮ್ ಹ್ಮ್
ಸೊ ಬಹಳ ಸಂತೋಷ ಆಗುತ್ತೆ.
ಓಕೆ, ನಾನು ರಾಮಲಿಂಗ ರೆಡ್ಡಿ ಸರ್ ಇಂಟರ್ವ್ಯೂ ಮಾಡುವಾಗ ಕೇಳಿದ್ದೆ, ಸೌಮ್ಯ ಮೇಡಮ್ನ ನೀವು ರಾಜಕೀಯಕ್ಕೆ ಯಾಕೆ ತಗೊಂಡ್ಬಂದ್ರಿ ಅಂತ. ಅವ್ರು ಹೇಳಿದ್ರು, ನಾನ್ ತಂದಿಲ್ಲ, ಅವರೇ ಬಂದಿದ್ದು ಅಂತ.
ನಿಜ ನಿಜ.
ಯಾಕೆ ಇಂಟ್ರೆಸ್ಟ್ ಬಂತು ನಿಮ್ಗೆ?
ನನಗೆ ನಾನು ಆಗಲೇ ಹೇಳೋದಲ್ಲ, ಯಾಕಂದರೆ ನಾನು ಆ್ಯಕ್ಚುಲಿ ತಂದೆ ತಾಯಿ ಅವರೆಲ್ಲ ನಮ್ಮನ್ನು, ನನ್ನನ್ನು ಮತ್ತು ನಮ್ಮ ತಮ್ಮನ್ನ ತುಂಬ ಒಂಥರ ಶೆಲ್ಟರ್ಡ್ ಆಗಿ, ಪ್ರೊಟೆಕ್ಟಿವ್ ಆಗಿ ಬೆಳೆಸಿದ್ದು.
ಓಕೆ.
ರಾಜಕಾರಣಿಗಳು, ಬೇರೆ ರಾಜಕಾರಣಿಗಳು, ಬೇರೆ ರಾಜಕಾರಣಿಗಳು ಮಕ್ಕಳು ನಾವು ಯಾವತ್ತೂ ಭೇಟಿ ಮಾಡಿರಲಿಲ್ಲ. ಸೊ ನಾನು ಸಹ ಓದಿದ್ದು ಬೆಳೆದಿದ್ದು ಎಲ್ಲ ಇಲ್ಲೇ ಅರಬಿಂದೋ ಸ್ಕೂಲಲ್ಲಿ, ಮೇರಿ ಮ್ಯಾಕ್ಲೆಟಲ್ಲಿ ಓದಿದೆ, ಆಮೇಲೆ ಅರಬಿಂದೋ ಸ್ಕೂಲ್ಗೆ ಹೋದೆ, ಇಲ್ಲೇ ಹತ್ತಿರ ನ್ಯಾಷನಲ್ ಕಾಲೇಜ್ ಜಯನಗರದಲ್ಲೇ ಪಿ ಯು ಸಿ ಮಾಡಿದೆ.
ಹ್ಮ್ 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 ಹ್ಮ್
ಆಮೇಲೆ ಇಂಜಿನಿಯರಿಂಗು ಸಹ ಮಾಡಿದೆ.
ಓ
ಇಂಜಿನಿಯರಿಂಗ್ ಮಾಡುವಾಗಲೇ ನನಗೆ ಒಂಥರ ಪ್ರೊಟೆಸ್ಟಿಂಗು, ಆ ಹೋರಾಟ ಮತ್ತು ಮಕ್ಕಳು, ಈ N I news paper and education ಅಂತಿತ್ತು, ಮತ್ತು ಇದು ಸರ್ಕಾರಿ ಶಾಲೆಗಳಲ್ಲಿ ಹೋಗಿ ಮಕ್ಕಳ ಜೊತೆ ಒಡನಾಟ ಮತ್ತು ಕಲಿಸೋದು, ಆ ಒಂದು ಕೆಲಸ ನಾನು ಸೆಕೆಂಡ್ ಇಯರ್ ಕಾಲೇಜಲ್ಲಿರೋಕೆ ನಾನು ಶುರು ಮಾಡಿದ್ದೆ.
ಹ್ಮ್ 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 ಹ್ಮ್
ಸೊ ಆಗ ಆವ ಆವಾಗಲಿಂದಲೇ ನನಗೆ ಸಂಬಳ ಎಲ್ಲ ಬರ್ತಿತ್ತು ಎನ್ I ಅಲ್ಲಿ ಎಲ್ಲ ಟೀಚ್ ಮಾಡಿ.
ಓಕೆ.
ಸೊ ನಮ್ಮ ದೇಶದಲ್ಲಿ ಎಷ್ಟೊಂದು ಸಮಸ್ಯೆಗಳಿವೆ. ನಾವು ಏನೋ ಒಂದು ಅನ್ಯಾಯ ಆಗ್ತಿದೆ ಅಂದರೆ ನಾವು ಸಹ ನೋಡ್ತೀವಿ, ಟಿ ವಿ ಆನ್ ಮಾಡಿದ್ರೆ ಕೊಲೆ, ರೇಪು, ಈ ಬಡತನ, ತಾರತಮ್ಯ, ಪುರುಷ ಪ್ರಧಾನ ಸಮಾಜ, ಪರಿಸರ, ಅದು ಆಮೇಲೆ ಹಾಗಾಗಿ ಏನಾದರೂ ಒಂದು ಅನ್ಯಾಯ ಆದರೆ ನಾವು ಅದ್ರ ಬಗ್ಗೆ ಖಂಡಿಸ್ಲಿಲ್ಲ, ಮಾತಾಡಲಿಲ್ಲ, ಪ್ರತಿಭಟನೆ ಮಾಡಲಿಲ್ಲ ಅಂದರೆ ನಾವು ಮನುಷ್ಯರಾಗಿ ಏನು ಪ್ರಯೋಜನ?
ಹ್ಮ್ ಹ್ಮ್
ಹಾಗಾಗಿ ನಾನು ಸಹ ಯು ಎಸ್ ಹೋದೆ, ಮೂರು ವರ್ಷ ಇದ್ದೆ, ಮಾಸ್ಟರ್ಸ್ ಮಾಡ್ಕೊಂಡು ಬಂದೆ ನಾನು, ಕೆಲಸ ಸಹ ಇನ್ಫ್ಯಾಕ್ಟ್ ಮಾಡಿದೆ. ಆಮೇಲೆ ಡೆಲ್ಲಿಯಲ್ಲೂ ಸಹ ಒಂದು ವರ್ಷ ಇದ್ದೆ, ಕೆಲಸ ಮಾಡಿದೆ. ಆಮೇಲೆ ನನಗೂ ಅನ್ನಿಸ್ತು ಇಲ್ಲ, ಯಾಕಂದರೆ ನನಗೆ ಈಗಲೂ ನೆನಪಿದೆ, ಒಂದು ಬಿಲ್ಲು, ಒಂದು ಕಾನೂನು ಒಂದು ಮಾಡಿದ್ವಿ, ಡ್ರಾಫ್ಟ್ ಮಾಡಿದ್ವಿ.
ಹ್ಮ್ ಹ್ಮ್
ಅದು ಹೋಗಿ ಒಬ್ಬರು ಇದು ಅದು ಪರಿಸರದ ಬಗ್ಗೆ ಮತ್ತು ಇದ್ರ ಬಗ್ಗೆ, ಸೊ ಅದು ಎನಿವೇಸ್ ಅದು ಒಂದು ಆರು ತಿಂಗಳಾಯಿತು, ಒಂದು ವರ್ಷ ಆಯಿತು. ಒಬ್ಬರು ಸೆಕ್ರೆಟ್ರಿ ಅವ್ರ ಟೇಬಲ್ ಮೇಲೆ ಹಂಗೆ ಇತ್ತು. ಆಮೇಲೆ ನನಗೆ ಅನ್ನಿಸ್ತು, ನೋಡಿ, ಆ ಆ ಇಚ್ಛಾಶಕ್ತಿ ಇದೆಯಲ್ಲ, ಪೊಲಿಟಿಕಲ್ will ಅಂತ ಹೇಳ್ತೀವಲ್ಲ, ಅದು ಅಧಿಕಾರಿಗಳಾಗಿರಲಿ ರಾಜಕಾರಣಿಗಳಾಗಿರಲಿ ಅವ್ರಿಗಿರಬೇಕು.
ಹ್ಮ್